ಹಾಯ್ ಹೆಲೋ my dears, ಇವತ್ತು ನಾನು ನಿಮ್ಮ ಹತ್ರ ಒಂದು ಒಳ್ಳೆ ವಿಷಯ ಶೇರ್ ಮಾಡ್ಕೊಳ್ತೀನಿ. ನಾವು ಎಷ್ಟೇ ಪಾಸಿಟಿವ್ ಆಗಿರ್ಬೇಕಂದ್ರೂ ಏನಾದರೂ ನೆಗೆಟಿವ್ ವಿಷಯಗಳನ್ನು ಮಾತಾಡಿ ನಮ್ಮ ಮನಸ್ಸಿಗೆ ಹರ್ಟ್ ಮಾಡ್ತಿರ್ತಾರೆ, ತುಂಬ ಬೇಜಾರು ಮಾಡ್ತಿರ್ತಾರೆ, ಏನೋ ಒಂದು ಕೊಂಕಾಡ್ತಿರ್ತಾರೆ, ಏನೋ ಒಂದು ಕಿತಾಪತಿ ಮಾಡ್ತಿರ್ತಾರೆ ಅನ್ನೋರನ್ನ ಹೇಗೆ ನಾವು ಹ್ಯಾಂಡಲ್ ಮಾಡಬೇಕಂದ್ರೆ ಜಸ್ಟ್ ಅವ್ರನ್ನ ಇಗ್ನೋರ್ ಮಾಡಿ ನೆಗ್ಲೆಕ್ಟ್ ಮಾಡಿ ಬಿಟ್ಬಿಡಿ. ತುಂಬ ರಿಯಾಕ್ಟ್ ಮಾಡೋಕ್ಕೆ ಹೋಗಬೇಡಿ. ಕೆಲವೊಮ್ಮೆ ಅರ್ಥ ಮಾಡಿಸ್ಲಿಕ್ಕಾಗುತ್ತಾ, ಅರ್ಥ ಮಾಡ್ಕೊಳ್ಳೋ ಅಂಥ ಮನಸ್ಸು ಮನಸ್ಥಿತಿ ಅಂಥ ವ್ಯಕ್ತಿತ್ವ ಅವ್ರದ್ದಾದರೆ ಖಂಡಿತ ಮಾತಲ್ಲಿ ಒಳ್ಳೆಯ ನಯವಾಗಿ ಹೇಳಿ ಅರ್ಥ ಮಾಡಿಸಿ. ಅರ್ಥ ಮಾಡ್ಕೊಳ್ಳಲ್ವಾ ಬಿಟ್ಬಿಡಿ, ಬಿಟ್ಟು ಬಿಸಾಕಿ, ಅದ್ರ ಬಗ್ಗೆ ಯೋಚನೆ ಕೂಡ ಮಾಡಬೇಡಿ. ಅವರಂದಿರ್ತಕ್ಕಂಥ ಮಾತುಗಳು, ಅವರು ನಡ್ಕೊಳ್ಳುವಂಥ ರೀತಿ, ಆ ಎಲ್ಲವನ್ನು ನೀವು ಅವರಿಂದ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ದೂರನೇ ಇರಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಮೈ ಡಿಯರ್ಸ್, ಕೆಲವ್ರಿಗೆ ಕೆಟ್ಟ ಚಾಳಿ ಏನಪ್ಪ ಅಂದರೆ ಏನೋ ಒಂದು ಮಾತಾಡ್ತಾ ಇರಬೇಕು, ಮಾತಾಡ್ತಾ ಇರಬೇಕು, ಮಾತಾಡ್ತಾ ಇರಬೇಕು. ಬಾಯಿ ಬಿಟ್ಟರೆ ಕೆಟ್ಟದ್ದೇ ಮಾತಾಡೋದು, ಬಾಯಿ ಬಿಟ್ಟರೆ ಕೆಟ್ಟದ್ದೇ ಮಾತಾಡೋದು. ಅವ್ರ ಬಾಯಲ್ಲಿ ಅಪ್ಪಿ ತಪ್ಪಿನೂ ಒಂದು ಕೂಡ ಒಂದು ಒಳ್ಳೆ ಮಾತು ಬರಲ್ಲ, ಆ ಥರ ಜನ ಇರ್ತಾರೆ. ಅವ್ರಿಗೆ ಗೊತ್ತಿರಲ್ಲ ನಾವಿನ್ನೊಬ್ರ ಬಗ್ಗೆ ಮಾತನಾಡಿ ಮಾತನಾಡಿ ಅವ್ರ ಕರ್ಮ ಕಳೆದು ಅವ್ರಿಗೆ ಒಳ್ಳೆಯದಾಗತ್ತೆ. ಆ ಕರ್ಮನ ನಾವು ನಮ್ಮ ಮಕ್ಕಳು, ನಮ್ಮ ಮರಿ ಮಕ್ಕಳು, ಮೊಮ್ಮಕ್ಕಳು ಅನುಭವಿಸ್ಬೇಕಾಗತ್ತೆ. ನಾವಿನ್ನೊಬ್ಬರನ್ನ ಅಂದ್ಕೊಳ್ದೆ, ಒಬ್ಬರನ್ನ ನೋಯಿಸ್ದೆ ನಮ್ಮ ಪಾಡಿಗೆ ನಾವು ನಮ್ಮ ಕೆಲಸ, ನಮ್ಮ ಬದುಕು ಅಂತ ನಾವು ಮುಂದೆ ಸಾಗೋಣ ಅನ್ನೋ ಒಂದು ಮನಸ್ಸು, ಮನಸ್ಥಿತಿ, ವ್ಯಕ್ತಿತ್ವ ಅಂಥವ್ರಿಗಿರಲ್ಲ. ಅಂಥವ್ರ ಹತ್ರ ಯಾವತ್ತೂ ಕೂತು ನೀವು ಮಾತನಾಡೋಕ್ಕೆ ಹೋಗಬೇಡಿ ಮೈ ಡಿಯರ್ಸ್. ಯಾಕೆ ಗೊತ್ತಾ? ಅವರು ಹೇಳೋದಕ್ಕೆಲ್ಲ ನೀವು ಮಾತಾಡ್ತಾ ಇದ್ದರೆ ಅವ್ರ ಥರನೇ ನೀವು ಕೂಡ ಮೈಂಡ್ಸೆಟ್ ಆಗಿಬಿಡುತ್ತೆ. ನಮ್ಮ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಕಡಿಮೆ ಆಗುತ್ತೆ. ಏನಂದರೆ ಆ ನೆಗೆಟಿವ್ ವಿಚಾರಗಳೇನಿರುತ್ತೆ ಅದನ್ನು ಕೇಳಿ ಕೇಳಿ ನಮ್ಮ ಒಂದು ಸುಪ್ತ ಮನಸ್ಸು ಅಂದರೆ ಅದನ್ನೇ ರೆಕಾರ್ಡ್ ಮಾಡ್ಕೊಳ್ಳುತ್ತೆ. ಸೊ ಹಾಗಾಗಿ ಯಾವತ್ತೂ ಒಳ್ಳೆಯ ವಿಷಯಗಳನ್ನು ಕೇಳಬೇಕು, ಒಳ್ಳೆಯ ವಿಷಯಗಳನ್ನು ನೋಡಬೇಕು, ಕೈಲಾದರೆ ಒಳ್ಳೇದು ಮಾಡಬೇಕು, ಇಲ್ಲ ತೆಪ್ಪಗಿರಬೇಕು. ಆದರೆ ಕೆಟ್ಟ ಕೆಟ್ಟ ಗಾಸಿಪ್ಸ್ ಮಾತ್ರ ಮಾಡಬಾರ್ದು ಯಾರ ಬಗ್ಗೆನೂ ತಿಳಿದೆ, ಅಪ್ಪಿ ತಪ್ಪಿ ಕೂಡ. ಇವತ್ತು ಇವಾಗ ನೀವು ಅವ್ರ ಬಗ್ಗೆ ಇವಾಗ ಒಂದಿಬ್ಬರು ವ್ಯಕ್ತಿಗಳು ಯಾರ್ದೋ ಕತೆ ಮಾತಾಡ್ತಾ ಇದ್ದಾರೆ, ಟೈಮ್ ವೇಸ್ಟ್ ಮಾಡ್ತಾಯಿದ್ದಾರೆ, ಕಾಲಹರಣ ಮಾಡ್ತಾ ಯಾರ್ದೋ ಬಗ್ಗೆ ಮಾತನಾಡ್ತಿದ್ದಾರೆ ಅಂತಂದರೆ ನೀವು ಅದರಲ್ಲಿ ಭಾಗಿಯಾದರೆ ನೀವಿರೋ ತನಕ ಅಲ್ಲಿ ನಿಮ್ಮ ಪರವಾಗಿ ಮಾತನಾಡ್ತಾರೆ, ನೀವು ಅಲ್ಲಿಂದ ಎದ್ದು ಬಂದಮೇಲೆ ನಿಮ್ಮ ಬೆನ್ನಿಂದೆ 1000 ಮಾತಾಡ್ತಾರೆ. ಹಾಗಾಗಿ ಅಂಥವರಿಂದ ಸಾಕಷ್ಟು ಅಂತರವನ್ನು ಮೇಂಟೈನ್ ಮಾಡಿ, ಅಂದರೆ ಸಾಕಷ್ಟು ಡಿಸ್ಟೆನ್ಸನ್ನು ಕಾಪಾಡ್ಕೊಳ್ಳಿ. ಯಾಕಂದರೆ ಮೈ ಡಿಯರ್ಸ್, ಹೌದು, ಇವಾಗ ಕೆಲವೊಂದು ವಿಚಾರಗಳನ್ನು ಅವ್ರಿಗೆ ಗೊತ್ತಿರುತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ಆದರೆ ಆ ವಿಚಾರ ಕೆಟ್ಟ ವಿಚಾರಗಳು ಮಾತಾಡೋವಾಗ, ಕೆಟ್ಟ ಕೆಟ್ಟ ಶಬ್ದಗಳನ್ನು ಯೂಸ್ ಮಾಡುವಾಗ ಅದನ್ನೆಲ್ಲ ಕೇಳಿಸ್ಕೊಂಡ್ರೆ ನಮಗೆ ಕರ್ಮ ಜಾಸ್ತಿ ಆಗುತ್ತೆ. ನಾವು ಅದನ್ನು ಅವ್ರ ಥರನೇ ನಾವು ಮಾತಾಡ್ರೆ ಆ ಪ್ರತಿಫಲ ನಾವೇ ಊಟ ಮಾಡಬೇಕಾಗತ್ತೆ. ಸೊ ಹಾಗಾಗಿ ದಯವಿಟ್ಟು ನಮ್ಗೆ ಆ ಥರದ್ದೊಂದು ಆ ಚಾಳಿನೇ ಬೇಡ ನಮಗೆ, ಆ ಒಂದು ಕೆಟ್ಟ ಅಭ್ಯಾಸವೇ ಬೇಡ ನಮಗೆ.
ಆ ಥರ ಮಾತಾಡೋದ್ರ ಬದಲು ನಮ್ಮ ಮನೆಯಲ್ಲಿ ಏನೋ ಒಂದು ದೇವ್ರ ನಾಮನೋ ಅಥವಾ ಯಾವುದೋ ಒಂದು ದೇವರ ಶ್ಲೋಕನೋ ಅಥವಾ ಒಂದೊಳ್ಳೆ ಬುಕ್ಸ್ ಓದೋದೋ ಅಥವಾ ಒಂದೊಳ್ಳೆ ಸಂಗೀತ ಕೇಳೋದು ಅಥವಾ ಒಂದು ಗಿಡಕ್ಕೆ ನೀರು ಹಾಕಿ ಬೆಳೆಸಿ ಅದನ್ನು ಪೋಷಣೆ ಮಾಡೋದು, ಅಲ್ಲಿ ಇಲ್ಲಿ ಕೂತ್ಕೊಂಡು ಹರಟೆ ಹೊಡೆದು ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡ್ತಾ ಕಾಲಹರಣ ಮಾಡೋ ಬದಲಿಗೆ ಅಂಥ ಒಳ್ಳೆ ಕೆಲಸಗಳನ್ನು ಮಾಡೋಣ. ಹಕ್ಕಿ ಪಕ್ಷಿಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ನೀರಿಡೋದು, ಈ ಥರ ಒಳ್ಳೆಯದನ್ನು ಮಾಡೋಣ. ಮತ್ತು ದಾರಿ ಬದಿಯಲ್ಲಿ ಊಟ ಇಲ್ಲದೆ ಇರ್ತಕ್ಕಂಥವ್ರಿಗೆ ನಮಗೇನು ಸಾಧ್ಯ ಆಗುತ್ತೆ ಅದನ್ನೊಂದು ಸ್ವಲ್ಪ ಊಟ ಕೊಡೋಣ ಆದರೆ ಅಲ್ವಾ? ಇಲ್ವಾ ಇಲ್ಲ, ಅಟ್ಲೀಸ್ಟ್ ನಮ್ಮ ಪಾಡಿಗೆ ನಾವಿರೋಣ. ಆದರೆ ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತ್ರ ಮಾತನಾಡೋದು ಬೇಡ. ಮೈ ಡಿಯರ್ಸ್, ನಿಜಕ್ಕೂ ತಿಳಿದಂಥ ಹಿರಿಯರು ಹೇಳ್ತಾರೆ, ಒಬ್ರ ಬಗ್ಗೆ ಮಾತಾಡೋದು ಗೊತ್ತಿಲ್ಲದೆ ಅದೆಷ್ಟು ತಪ್ಪು ಅಂದರೆ ಅದರಷ್ಟು ಮಹಾಪಾಪ ಮತ್ತೊಂದಿಲ್ಲ ಅಂತ ಹೇಳ್ತಾರೆ ತಿಳಿದಂಥ ಹಿರಿಯರು. ಹಾಗಾಗಿ ಯಾವತ್ತೂ ಅಷ್ಟೇ ಒಬ್ಬರ ಬಗ್ಗೆ ಗೊತ್ತಿಲ್ಲದೆ ಏನು ಮಾತಾಡೋಕ್ಕೆ ಹೋಗಬೇಡಿ. ನಿಮಗೆ ತುಂಬ ನೆಗೆಟಿವ್ ಥಾಟ್ಸ್ ಕಾಡ್ತಾ ಇದೆ, ಅವ್ರು ಹಾಗಂದರು ಇವ್ರು ಹೀಗಂದರು ಅಂತ ಮನ್ಸಿಗೆ ತುಂಬ ಬೇಜಾರಾಗ್ತಿದೆ ಅಂದಾಗ ನೀವು ಒಂಟಿಯಾಗಿರುವ ಸಮಯದಲ್ಲಿ ಅವ್ರು ಅಂದಿದ್ದು, ಅವರು ನೋಯಿಸಿರೋದು ಆ ಥರದ್ದೆಲ್ಲ ನೆನಪು ಬರ್ತಿದೆ ಅಂದಾಗ, ಮೈ ಡಿಯರ್ಸ್, ನಾನು ಇದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ ನನ್ನ ಲೈಫಲ್ಲಿ. ನಾನು ಇದನ್ನು ಯಾರಾದರೂ ಏನಾದರೂ ಕೆಟ್ಟದ್ದು ಮಾತಾಡಿದ್ರು ಅಂತನ್ನೋದನ್ನು ನಾವು ಹೇಗೆ ನಮ್ಮ ಮೈಂಡನ್ನು ಡೈವರ್ಟ್ ಮಾಡಬೇಕು ಒಳ್ಳೆಯ ಕಡೆಗೆ, ಆ ಕೆಟ್ಟ ವಿಚಾರಗಳಿಂದ ನಾವು ಹೇಗೆ ಹೊರಗಡೆ ಬರಬೇಕು ಅಂತಂದರೆ ಏನು ಗೊತ್ತಾ, ಖಂಡಿತ ಸಾಧ್ಯ ಇದೆ. ಒಳ್ಳೆಯ ವಿಚಾರಗಳನ್ನ ಕೇಳಿ, ಒಳ್ಳೆಯ ವಿಚಾರಗಳನ್ನು ನೋಡಿ, ಖಂಡಿತ ಸಾಧ್ಯ ಇದೆ. ನಾನು ಫ್ರೀ ಟೈಮಲ್ಲಿ ನನ್ನ ಅನುಭವ ಹೇಳ್ತೀನಿ. ಯಾವುದೋ ಒಂದು ದೇವ್ರ ಮಂತ್ರವನ್ನು ಹೇಳ್ಕೊಳ್ಳಿ, ದೇವರ ಶ್ಲೋಕವನ್ನು ಹೇಳ್ಕೊಳ್ಳಿ, ಅಥವಾ ಒಳ್ಳೆಯ ವಿಚಾರಗಳನ್ನು ನೆನೆಸ್ಕೊಳ್ಳಿ, ಅಥವಾ ನಿಮ್ಗಾಗುವಂಥ ಒಳ್ಳೆಯ ಕೆಲಸಗಳನ್ನು ಮಾಡಿ, ಖಂಡಿತ ಸಾಧ್ಯ ಆಗುತ್ತೆ. ಅದು ಬಿಟ್ಟು ಆ ಕೆಟ್ಟ ವಿಚಾರಗಳನ್ನ ನೆನೆಸಿ ನಿಮ್ಮ ಮನಸ್ಸನ್ನು ಖಂಡಿತ ನರಕ ಮಾಡ್ಕೊಳ್ಬೇಡಿ ಅಲ್ವಾ? ಜೀವನದಲ್ಲಿ ತುಂಬ ಮುಖ್ಯ ಏನಪ್ಪ ಅಂದರೆ ಮೆಂಟಲ್ ಆ್ಯಂಡ್ ಫಿಸಿಕಲ್ ಹೆಲ್ತ್ ತುಂಬಾ ಇಂಪಾರ್ಟೆಂಟ್. ಆ ಮೆಂಟಲ್ ಆ್ಯಂಡ್ ಫಿಸಿಕಲ್ ಹೆಲ್ತ್ ಎಷ್ಟು ಫಿಟ್ನೆಸ್ ಇರುತ್ತೆ, ಎಷ್ಟು ಚೆನ್ನಾಗಿರುತ್ತೆ, ನಮ್ಮ ಲೈಫ್ ಕೂಡ ಅಷ್ಟೇ ಬ್ಯೂಟಿಫುಲ್ಲಾಗಿರುತ್ತೆ. ಈಗ ಒಂದು ಗಿಡಕ್ಕೆ ನಾವು ನೀರು ಹಾಕಿ ಗೊಬ್ಬರ ಹಾಕಿ ನಾವೆಷ್ಟು ಚೆನ್ನಾಗಿ ಪೋಷಣೆ ಮಾಡ್ತೀವಿ, ನಾವೇನು ಕೊಡ್ತೀವಿ ಗಿಡಕ್ಕೆ ಅಷ್ಟು ಅದು ನಮ್ಗೆ ಒಳ್ಳೆಯದೇ ಕೊಡುತ್ತೆ, ರಿಫ್ಲೆಕ್ಟ್ ಅಲ್ವಾ? ಹಾಗೆಯೇ ನಾವು ಏನು ನಮಗೆ ನಮ್ಮ ಮನಸ್ಸಿಗೆ ತುಂಬ್ತಾ ಇರ್ತೀವಿ ವಿಚಾರಗಳು, ಅದ್ರ ಪ್ರತಿಫಲನೇ ಅದ್ರ ಪ್ರತಿರೂಪವೇ ನಾವಾಗ್ತಾ ಹೋಗ್ತೀವಿ. ಅದ್ರ ಬಗ್ಗೆ ನಮಗೆ ಖಂಡಿತ ಎಚ್ಚರ ಇರಬೇಕು. ಯಾರ ಬಗ್ಗೆನೂ ಏನು ಗಾಸಿಪ್ ಮಾಡಬೇಡಿ, ಯಾರ ಬಗ್ಗೆನೂ ಏನು ಮಾತಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಅದರಷ್ಟು ಮಹಾಪಾಪ ಮತ್ತೊಂದಿಲ್ಲ. ಕೆಟ್ಟದನ್ನು ಮಾತಾಡೋ ಮುಂಚೆ 1000 ಸರಿ ಯೋಚನೆ ಮಾಡಬೇಕು ಅಲ್ವಾ? ಮೈ ಡಿಯರ್ಸ್, ಯಾರು ಅನ್ಯಥಾ ಭಾವಿಸಬೇಡಿ, ಯಾರು ಅನ್ಯಥಾ ಬೇಜಾರು ಮಾಡ್ಕೊಳ್ಬೇಡಿ. ಈ ಕೆಟ್ಟ ಅಭ್ಯಾಸನ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಮ್ಮಲ್ಲಿದ್ದರೆ ಅದನ್ನು ತಿದ್ಕೊಳ್ಳೋಣ ಅಲ್ವಾ? ಅಷ್ಟೇ, ಇನ್ನೇನಿಲ್ಲ. ಎಲ್ಲರಿಗೂ ಒಳ್ಳೆಯದೇ ಆಗಲಿ, ಎಲ್ಲರಿಗೂ ಶುಭವಾಗಲಿ.
My dears, ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ನಮ್ಮ ಒಂದು ಚಾನಲ್ ಲಿಂಕನ್ನು ಶೇರ್ ಮಾಡಿ. ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದೊಳ್ಳೆ ಕಾಮೆಂಟ್ಸ್ ಮಾಡಿ. ಯಾಕಂದರೆ ನಾವು ಹಾಕುವಂಥ ಎಫರ್ಟ್ಸ್ಗಾಗಿರ್ಬೋದು, ನಾವು ಹಾಕುವಂಥ ಶ್ರಮಕ್ಕಾಗಿರ್ಬೋದು, ಒಂದು ಒಳ್ಳೆ ಮೆಸೇಜ್, ಒಂದೊಳ್ಳೆ ಕಾಮೆಂಟ್ ನಮಗೂ ಖುಷಿ ಕೊಡುತ್ತೆ, ಇನ್ಸ್ಪೈರ್ ಆಗುತ್ತೆ, ನಮಗೊಂಥರ ಹ್ಯಾಪಿ ಅನಿಸುತ್ತೆ ಅಲ್ವಾ? Thank you.